ನಮಸ್ಕಾರ ಸ್ನೇಹಿತರೆ, ಇವತ್ತು ತೆಂಗುಳಲು ಮಾಡಿ ತೋರಿಸಿದ್ದೀನಿ. ತುಂಬ ಚೆನ್ನಾಗಾಗತ್ತೆ. ಹಿಟ್ಟನ್ನು ಮಾಡಿಸಿ ಇಟ್ಕೊಂಡ್ರಿ ಅಂದರೆ ನಿಮ್ಗೆ ಯಾವಾಗ ಬೇಕೋ ಆವಾಗ ಈ ತೆಂಗುಳಲನ್ನು ಮಾಡ್ಕೋಬೋದು. ಸ್ಕೂಲಿಂದ ಬರೋ ಮಕ್ಕಳಿಗೂ ಕೂಡ ತುಂಬ ಒಳ್ಳೆ ಸ್ನ್ಯಾಕ್ಸ್ ಆಗುತ್ತೆ. ಹಬ್ಬ ಹರಿದಿನಕ್ಕೂ ಕೂಡ ಬೇಗನೆ ಮಾಡ್ಕೋಬೋದು. ಈಗ ಮಾಡೋದು ಯಾವ ಥರ ಅಂತ ನೋಡೋಣ. ಇಲ್ಲಿ ಮೂರು ಕಪ್ಪಷ್ಟು ಸ್ಟೋರ್ ಅಕ್ಕಿನ ತೊಗೊಂಡಿದ್ದೀನಿ, ದಪ್ಪ ಅಕ್ಕಿ. ಇದರಲ್ಲಿ ಮಾಡೋದ್ರಿಂದ ತುಂಬ ರುಚಿಯಾಗಿ ತುಂಬ ಚೆನ್ನಾಗೂ ಬರುತ್ತೆ. ಮೂರು ಕಪ್ ಮೂರು ಕಪ್ಪಷ್ಟು ಸ್ಟೋರ್ ಅಕ್ಕಿಗೆ ಒಂದು ಕಪ್ಪಷ್ಟು ಉದ್ದಿನಬೇಳೆನ ತೊಗೊಂಡಿದ್ದೀನಿ, ಉದ್ದಿನ ಕಾಳು. ಇದನ್ನು ಫಸ್ಟು ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಬಟ್ಟೆ ಮೇಲೆ ಒಣಗಕ್ಕೆ ಹಾಕೋಬೇಕು. ಒಂದು ದಿನ ಪೂರ್ತಿ ಇದನ್ನು ಒಣಗಿಸ್ಕೊಂಡಿದ್ದೀನಿ. ಈಗ ನೋಡಿ, ಇದೆರಡು ಕೂಡ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಒಂದೆರಡು ಸರಿ ವಾಶ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನೀರನ್ನು ಸೋಸೋಕೆ ಇಟ್ಬಿಟ್ಟು ಒಂದು ಪಂಚೆ ಮೇಲೆ ಅಥವಾ ಒಂದು ಕಾಟನ್ ಬಟ್ಟೆ ಮೇಲೆ ಇದನ್ನು ಹಾರಕ್ಕೆ ಹಾಕಿ ಒಂದಿನ ಪೂರ್ತಿ ಬಿಟ್ರಿ ಅಂದರೆ ಗರಿ ಗರಿಯಾಗಿ ಒಣಗುತ್ತೆ. ಇದನ್ನು ನಾನು ಮಿಲ್ಲಿ ಕೊಟ್ಟು ಮಿಷಿನ್ ಮಾಡಿಸಿದ್ದೀನಿ. ಮನೆಯಲ್ಲೆಲ್ಲ ಮಿಕ್ಸಿಯಲ್ಲೆಲ್ಲ ರುಬ್ಬೋದು ತುಂಬ ರಗಳೆ ಅನಿಸುತ್ತೆ, ಅದಕ್ಕೋಸ್ಕರ ಇದೆಲ್ಲ ಸೇರಿದ್ರೆ ಒಂದು ಕೆ ಜಿ ಎಷ್ಟಾಗೋದ್ರಿಂದ ಇದನ್ನು ಮಿಲ್ಲಿಗೆ ಹಾಕ್ಸ್ಕೊಂಡು ಬಂದಿದ್ದೀನಿ. ಈಗ ಎರಡು ಕೂಡ ವಾಶ್ ಮಾಡಿ ಇದನ್ನು ಒಣಗಕ್ಕೆ ಹಾಕಿಟ್ಕೊಂಡಿದ್ದೀನಿ. ಒಣಗಕ್ಕೆ ಹಾಕೋದನ್ನು ನಾನು ತೋರಿಸಿಲ್ಲ, ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಈಗ ನೋಡಿ, ನೀರು ಇಳಿಯೋದಕ್ಕೆ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಒಣಗಿದ್ದು ಆಗಿದೆ. ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಬೆ ಬಾಣಲಿ ಕಾದಾದ್ಮೇಲೆ ಈ ಉದ್ದಿನ ಬೇಳೆನ ಹಾಕಿ ಚೆನ್ನಾಗಿ ಘಮ ಬರೋ ತನಕ ಹುರ್ಕೋಬೇಕು. ಕಲರ್ ಚೇಂಜ್ ಆಗಬಾರ್ದು, ಆದರೆ ಘಮ ಬರೋ ತನಕ ಹುರ್ಕೊಂಡ್ರೆ ಸಾಕಾಗತ್ತೆ. ಮೂರು ಕಪ್ಪಷ್ಟು ಅಕ್ಕಿ, ಒಂದು ಕಪ್ಪಷ್ಟು ಉದ್ದಿನಕಾಳು, ಕಾಲು ಕಪ್ಪಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಈಗ ನೋಡಿ, ಇದನ್ನು ಹುರಿದಿದ್ದಾಗಿದೆ. ಇದನ್ನು ತೆಗೆದಿಟ್ಕೊಂಡು ಈಗ ಸ್ವಲ್ಪ ಅಕ್ಕಿನ ಹುರ್ಕೋಬೇಕು. ಇದು ಅಷ್ಟೇ ಕಪ್ಪಾಗಬಾರ್ದು, ಸ್ವಲ್ಪ ಬೆಚ್ಚಗೆ ಬಿಸಿಯಾಗಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗ ಕೈ ಬಿಡ್ತಾ ಇದೇ ಥರನೇ ಇದನ್ನು ಕೂಡ ಹುರ್ಕೊಂಡಾದಮೇಲೆ ಕಡಲೆನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದೆಲ್ಲ ತಣ್ಣಗಾದ್ಮೇಲೆ ಒಂದು ಬಾಕ್ಸಿಗೆ ಹಾಕ್ಕೊಂಡು ಮಿಲ್ಲಿಗೆ ತೊಗೊಂಡೋಗಿ ತೊಗೊಂಡು ಬಂದಿದ್ದೀನಿ. ಈಗ ಕಡಲೆನ ಬೆಚ್ಚಗೆ ಹಾಕಿ, ಅಂದರೆ ಫ್ಲೇಮನ್ನು ಆಫ್ ಮಾಡಿ ಬಾಣಲಿಯಲ್ಲಿ ಹಾಕಿಟ್ಟಿದ್ದೀನಿ ಅಷ್ಟೇ. ಇದೆಲ್ಲ ತಣ್ಣಗಾಗಲಿ. ಇದನ್ನು ಮಿಲ್ ಮಾಡಿಸ್ಕೊಂಡು ಬಂದಿದ್ದಾಗಿದೆ. ಈಗ ನೋಡಿ, ಇದನ್ನು ಜರಡಿ ಮಾಡ್ಕೋಬೇಕು. ಇದು ಪೂರ ಕೂಡ ಬಳಸ್ತಾ ಇಲ್ಲ, ಇದರಲ್ಲಿ ಅರ್ಧ ಭಾಗದಷ್ಟು ಬಳಸ್ತಿದ್ದೀನಿ. ಈಗ ಒಂದು ಬಾಣಲಿನ ಇಟ್ಕೊಂಡು, ಅಂದರೆ ಒಂದು ಬೇಷನ್ ಇಟ್ಕೊಂಡು ಇದರಲ್ಲಿ ಜರಡಿ ಮಾಡ್ಕೋತಿದ್ದೀನಿ. ನೀವು ಈ ಥರ ಹಿಟ್ಟು ಮಾಡಿಸಿ ಇಟ್ಕೊಂಡ್ರಿ ಅಂತಂದರೆ ನಿಮ್ಗೆ ಯಾವಾಗ ಇಷ್ಟ ಬರುತ್ತೋ ಆವಾಗ ಇದನ್ನು ತೆಂಗುಳನ್ನು ಮಾಡ ಮಾಡ್ಕೋಬೋದು. ಈ ಹಬ್ಬಕ್ಕೆಲ್ಲ ಬೇಗನೆ ಮಾಡ್ಕೊಳ್ಳೋದಕ್ಕೂ ಕೂಡ ಈಸಿ ಆಗುತ್ತೆ. ಈಗ ಇದು ಚೆನ್ನಾಗಿ ಜರಡಿ ಆಗಿದೆ. ಇದರಲ್ಲಿ ಅರ್ಧ ಭಾಗದಷ್ಟು ತೆಗೆದಿಟ್ಕೋತಿದ್ದೀನಿ.
ಇದು ನಾನು ಫ್ರಿಜ್ಜಲ್ಲಿ ತೆಗೆದಿಟ್ಕೊಂಡ್ರೆ ನಮಗೆ ಬೇಕಾದಾಗ ಮತ್ತೆ ಮಾಡ್ಕೊಳ್ಳೋಕ್ಕಾಗತ್ತೆ. ಈಗ ಅರ್ಧ ಭಾಗದಷ್ಟೊತ್ತಿಗೆ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಅಜ್ವಾಯಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಸೇರಿಸ್ಕೋಬೇಕಾದ್ರೇ ಇಲ್ಲಿ ನಾಲ್ಕು ಸ್ಪೂನಷ್ಟು ಎಣ್ಣೆನ ಬಿಸಿ ಆಗೋದಕ್ಕೂ ಕೂಡ ಇಟ್ಟಿದ್ದೀನಿ. ಈಗ ಉಪ್ಪು ಎಲ್ಲ ಕಡೆ ಹೊಂದ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ಬಿಸಿ ಬಿಸಿ ಎಣ್ಣೆನ ಹಾಕಿ ಒಂದ್ಸರಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಪದಾರ್ಥ ಹಾಕದೆ ಮನೇಲಿ ಏನಿದೆ ಅದನ್ನೇ ಪದಾರ್ಥಗಳನ್ನ ಹಾಕಿ ಒಳ್ಳೆ ಒಂದು ಸ್ನ್ಯಾಕ್ಸನ್ನು ಮಕ್ಕಳಿಗೆ ಮತ್ತು ದೊಡ್ಡವರಿಗೆಲ್ಲ ಮಾಡಿ ಇಟ್ಕೋಬೋದು. ಸಂಜೆ ಟೀ ಟೈಮಲ್ಲೇ ಎಲ್ಲರಿಗೂ ಕೂಡ ಆಗುತ್ತೆ. ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ, ಫ್ರೆಂಡ್ಸ್ ಏನಾದರೂ ಬಂದರೆ ಬೇಗ ಸ್ನ್ಯಾಕ್ಸ್ ಆಗಿ ಕೊಡ್ಬೋದು. ಈಗ ನೋಡಿ, ಇದೇ ಥರನೇ ನೀರನ್ನು ಸೇರಿಸಿ ಚೆನ್ನಾಗಿ ನಾದಿ ಒಂದು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಗಟ್ಟಿಗೂ ಅಲ್ಲ, ತುಂಬ ತೆಳ್ಳಗೂ ಅಲ್ಲ ಅನ್ನಂಗೆ ಮಾಡ್ಕೊಂಡಿದ್ದೀನಿ. ಈಗ ಮೋಲ್ಡಿಗೆ ಎಣ್ಣೆ ಸವರಿ ಇಟ್ಟಿದ್ದಾಗಿತ್ತು. ಈಗ ಹಿಟ್ಟನ್ನು ಸೇರಿಸ್ಕೊತಿದ್ದೀನಿ. ಈ ಥರ ಹಿಟ್ಟನ್ನು ಸೇರಿಸ್ಕೋಬೇಕಾದ್ರೇ ಎಣ್ಣೆ ಕೂಡ ಚೆನ್ನಾಗಿ ಬಿಸಿ ಆಗೋದಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಪ್ಲಾಸ್ಟಿಕ್ಕಿನ ಹಾಳೆ ಅಥವಾ ಹೋಳಿಗೆ ಹಾಳೆ ಅಥವಾ ಯಾವ್ದಾದ್ರು ಒಂದು ಪೇಪರ್ ಮೇಲೆ ನೀವು ಇದನ್ನು ಫಸ್ಟು ಒಂದೊಂದಾಗಿ ಈ ಥರ ಹಾಕ್ಕೊಂಡ್ರಿ ಅಂದರೆ ಒಂದೊಂದೇ ತೆಗ್ದು ಹಾಕೋಕ್ಕೆ ಸರಿಯಾಗತ್ತೆ. ಈಗ ಒತ್ಕೋತಿದ್ದೀನಿ. ಈಗ ಒತ್ತಿದ್ದಾಗಿದೆ. ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಈಗ ಒಂದೊಂದೇ ಹಾಕೋಬೇಕು. ತುಂಬ ಬಣ್ಣ ಚೇಂಜ್ ಆಗೋದೇನು ಬೇಡ, ಸ್ವಲ್ಪ ಈ ನೊರೆಗಳೆಲ್ಲ ಕಮ್ಮಿ ಆದರೆ ಸಾಕಾಗತ್ತೆ. ಫಸ್ಟು ಹಾಕಬೇಕಾದ್ರೆ ಹೈ ಫ್ಲೇಮ್ ಇಟ್ಕೊಂಡು ಮತ್ತು ಇದು ಸ್ವಲ್ಪ ಎಲ್ಲ ಹಾಕಾದ್ಮೇಲೆ ಲೋ ಫ್ಲೇಮಿಗೆ ಇಟ್ಕೋಬೇಕು. ಈಗ ನೋಡಿ, ಫ್ಲೇಮನ್ನು ಕಮ್ಮಿ ಮಾಡಿಕೊಂಡು ಈಗ ಒಂದೊಂದಾಗಿ ಈಗ ತಿರ್ಸ್ಕೋಬೇಕು. ತುಂಬ ಚೆನ್ನಾಗಾಗುತ್ತೆ ಸ್ನೇಹಿತರೆ. ನನ್ನ ಚಾನಲ್ ಇಷ್ಟ ಆಗೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಈಗ ನೋಡಿ, ಒಂದು ಭಾಗ ಕೆಳಗಡೆ ಭಾಗ ಎಲ್ಲ ಬೆಂದಿದೆ. ಈಗ ಇದನ್ನು ತಿರ್ಸಾಕೊಂಡು ಈ ಥರ ಒಂದೇ ಕಡೆ ಒಂದೇ ಸಮನೆ ಒಂದೇ ಕಲರ್ ಬರೋಂಗೆ ಬೇಯಿಸ್ಕೋಬೇಕು. ಈಗ ಇದು ಕೂಡ ಆಗಿದೆ, ತೆಗೆದಿಟ್ಕೋತಿದ್ದೀನಿ. ನಮಸ್ಕಾರ.